ಎಲ್ಲರಿಗೂ ನಮಸ್ಕಾರ. ನಾನು ಯೋಗಪಟು Sandeep MN S Yoga Tips YouTube ವಾಹಿನಿಯ ಎಲ್ಲ ವೀಕ್ಷಕರಿಗೂ ಇಂದಿನ ವಿಶೇಷ ವಿಡಿಯೋಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಏನನ್ನ ತಿಳಿಸ್ಕೊಡೋಕ್ಕೆ ಬಂದಿದ್ದೇನೆ ಅಂದರೆ, ಸಾಕಷ್ಟು ಜನರು ಈ ರೀತಿಯ ಒಂದು ಮನೋಭಾವವನ್ನು ಹೊಂದಿರ್ತಾರೆ. ಅದೇನಪ್ಪ ಅಂದರೆ, ನಮಗೆ ಬೆಳಿಗ್ಗೆ ಎದ್ದು ಯೋಗ, ವ್ಯಾಯಾಮ, ಜಿಮ್ ಅಥವಾ ಯಾವುದೇ ರೀತಿಯ ಫಿಸಿಕಲ್ ಆಕ್ಟಿವಿಟೀಸನ್ನು ಮಾಡಲಿಕ್ಕೆ ತುಂಬ ಇಷ್ಟ, ಆದರೆ ಬೆಳಿಗ್ಗೆ ಏಳುವಂಥದ್ದು ಬಹಳ ಬಹಳ ಕಷ್ಟ ಎನ್ನುವಂಥ ಒಂದು ಮನೋಭಾವವನ್ನು ಹೊಂದಿರ್ತಾರೆ. ಅಂಥವರಿಗೆ ಬೆಳಿಗ್ಗೆ ಏಳಲಿಕ್ಕೆ ಯಾವ ರೀತಿ ನಾವು ಕೆಲವೊಂದಿಷ್ಟು ಟ್ರಿಕ್ಸ್ಗಳನ್ನು ಬಳಕೆ ಮಾಡಬೇಕು ಅನ್ನುವಂಥದ್ದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕೆ ಈ ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ಎಸ್ Yoga Tips ಯೂಟ್ಯೂಬ್ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಇನ್ನಷ್ಟು ವಿಡಿಯೋಗಳ ಮೂಲಕ ನಿಮ್ಮ ಮುಂದೆ ಬರಲಿಕ್ಕೆ ನನಗೆ ಸಾಧ್ಯವಾಗ್ತದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡೋಣ. ಬನ್ನಿ, ಯಾಕೆ ತಡ ಮಾಡೋಣ. ಬೆಳಗ್ಗೆ ಏಳಲಿಕ್ಕೆ ನಾವು ಬಳಸಬಹುದಾದಂಥ ಟ್ರಿಕ್ಸ್ಗಳಲ್ಲಿ ಮೊದಲನೇ ಟ್ರಿಕ್ಸ್ ಅಂದರೆ ನಾವು ರಾತ್ರಿ ಬೇಗ ಊಟವನ್ನು ಮಾಡುವಂಥದ್ದು. ನಾವು ಬೆಳಗ್ಗೆ ಬೇಗ ಏಳಬೇಕೆನ್ನುವಂಥದ್ದು ತಯಾರಿ ರಾತ್ರಿಯಿಂದಲೇ ಪ್ರಾರಂಭವಾಗಬೇಕಾಗ್ತದೆ. ಹಾಗಾಗಿ ನಾವು ರಾತ್ರಿ ಬೇಗ ಊಟವನ್ನು ಮಾಡಿದರೆ ಬೆಳಿಗ್ಗೆ ನಮಗೆ ಬೇಗ ಏಳಲಿಕ್ಕೆ ಸಾಧ್ಯವಾಗ್ತದೆ. ಯಾಕೆಂದರೆ ನಾವು ಬೇಗ ಊಟ ಮಾಡಿದರೆ ನಮಗೆ ಬೇಗ ನಿದ್ದೆ ಬರುವಂಥದ್ದು. ನಾವು 10 ಗಂಟೆಯಿಂದ 10:30ಗೆ ನಿದ್ದೆ ಮಾಡಬೇಕಪ್ಪ ಅಂದರೆ ನಾವು 7:30ರಿಂದ 8 ಗಂಟೆ ಒಳಗೆ ನಾವು ಊಟವನ್ನು ಮುಗಿಸಿದರೆ ನಾವು ಮಲಗೋ ಟೈಮ್ಗೆ ನಮಗೇನಾಗಿರುತ್ತೆ, ಹೊಟ್ಟೆ ಯಾವುದೇ ರೀತಿಯ ಭಾರ ಅನಿಸುವುದಿಲ್ಲ, ಜೀರ್ಣವು ಸಂಪೂರ್ಣವಾಗಿ ಆಗಿರುತ್ತೆ. ಆವಾಗ ನಾವೇನು ಮಾಡ್ಬೋದು, ಆರಾಮಾಗಿ ನಿದ್ದೆಯನ್ನು ಮಾಡಬೇಕಾಗ್ತದೆ. ಎಸ್, ಫಸ್ಟ್ ಪಾಯಿಂಟ್ ಏನು ಹೇಳಿ, ನಾವು ಊಟವನ್ನು ಬೇಗ ಮಾಡುವಂಥದ್ದು. 7:30ರಿಂದ 8 ಗಂಟೆ ಒಳಗೆ ನಾವೇನು ಮಾಡಬೇಕು, ಊಟವನ್ನು ಮುಗಿಸುವಂಥದ್ದು. ಹಾಗೆ ಸೆಕೆಂಡ್ ಪಾಯಿಂಟ್ ಏನಪ್ಪ ಅಂದರೆ, ನಾವು 10 ಗಂಟೆಯಿಂದ ಹಿಡಿದು 10:30 ಒಳಗೆ ನಾವು ನಿದ್ದೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕು. ಅಂದರೆ ನಮಗೆ ಬೆಳಗ್ಗೆ 4:30ಗೆ ಅಥವಾ 5:30ಗೆ ಏಳಲಿಕ್ಕೆ ಸಾಧ್ಯವಾಗ್ತದೆ. ಯಾಕಂದರೆ ಸರಿಯಾದ ಪ್ರಮಾಣದಲ್ಲಿ ನಾವು ನಿದ್ದೆಯನ್ನು ಮಾಡಿರ್ತೀವಿ. ಹಾಗಾಗಿ ನಾವೇನು ಮಾಡಬೇಕು, 10 ಗಂಟೆಯಿಂದ ಹಿಡಿದು 10:30 ಒಳಗಡೆ ನಾವು ನಿದ್ದೆಯನ್ನು ಪ್ರಾರಂಭ ಮಾಡಬೇಕು. ಮತ್ತು ಮೂರನೇ ಪಾಯಿಂಟ್ ಏನಂದರೆ, ನಾವು ಮಲಗೋಕಿನ ಮುಂಚೆ ಅರ್ಧ ಗಂಟೆ ಅಥವಾ ನಿಮಗೆ ಸಾಧ್ಯವಾದರೆ 1 ಗಂಟೆ ಮುಂಚೆ ನಾವೇನು ಮಾಡಬೇಕು, ನಮ್ಮಲ್ಲಿರ್ತಕ್ಕಂಥ ಡಿವೈಸ್ಗಳನ್ನು ನಾವು ಆಫ್ ಮಾಡಿ ಸೈಡ್ಗೆ ಇಡಬೇಕು. ಯಾಕೆಂದರೆ ಆ ಡಿವೈಸ್ಗಳನ್ನು ಬಳಕೆ ಮಾಡಿದಾಗ ನಮಗೆ ನಿದ್ದೆ ಆ ರೀತಿ ನಮಗೆ ಸರಿಯಾದ ಪ್ರಮಾಣದಲ್ಲಿ ನಿದ್ದೆ ಬರಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅದಕ್ಕೆ ನಾವೇನು ಮಾಡಬೇಕು, ನಮ್ಮ ಟಿವಿ, ಮೊಬೈಲ್ ಅಥವಾ ಏರ್ಫೋನ್ ಇಂಥವ ನಾವು ಏನೋ ಡಿವೈಸ್ಗಳಂತ ಬಳಕೆ ಮಾಡ್ತೀವಿ ಅವುಗಳನ್ನು ಸೈಡ್ಗಿಟ್ಟು ಆರಾಮಾಗಿ ನಿದ್ದೆಯನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡುವಂಥದ್ದು. ಮತ್ತು ನಾವು ಬೆಳಗ್ಗೆ ಏಳಲಿಕ್ಕೆ ಅಲಾರಾಮನ್ನು ಸೆಟ್ ಮಾಡ್ಕೊಳ್ತೀವಿ. ಆ ಅಲಾರಾಮ್ ಯಾವ ರೀತಿ ಇರಬೇಕಂದ್ರೆ, ನಿಮಗೆ ಒಂದು ಸುಮಧುರವಾದಂಥ ಆರಾಮಾಗಿ ಅಲಾರಾಮ್ ಕೇಳಿಬಿಟ್ರೆ ಮತ್ತೆ ನಿದ್ದೆ ಹೋಗುವಂಥ ಅಲಾರಾಮ್ ಅಂತ ಇಟ್ಕೋಬೇಡಿ. ನಿಮಗೆ ಅದನ್ನು ನೋಡಿದ ತಕ್ಷಣ, ಅದನ್ನು ಕೇಳಿದ ತಕ್ಷಣ ಎಚ್ಚರ ಆಗಬೇಕು. ಆ ರೀತಿ ಒಂದು ಮೋಟಿವೇಟ್ ಆದಂಥ ಅಲಾರಾಮನ್ನು ನೀವೇನು ಮಾಡ್ಕೋಬೇಕು, ಸೆಟ್ ಮಾಡ್ಕೋಬೇಕು. ಮತ್ತು ಆ ಅಲಾರಾಮನ್ನು ನಿಮ್ಮ ಪಕ್ಕಕ್ಕೆ ಇಟ್ಕೊಳ್ಳುವಂಥದ್ದಲ್ಲ, ನೀವು ಮಲಗಿರ್ತಕ್ಕಂಥ ಜಾಗದಿಂದ ಒಂದು 5ರಿಂದ 6 ಅಡಿ ದೂರ ಇದ್ದಾಗ ಅದೇನಾಗುತ್ತೆ, ಆ ಅಲಾರಾಮನ್ನು ಆಫ್ ಮಾಡ್ಲಿಕ್ಕೋಸ್ಕರ ನಾವು ಎದ್ದು ಹೋದಾಗ ಬೆಳಿಗ್ಗೆ ಎದ್ದು ಆ ಅಲಾರಾಮನ್ನು ಆಫ್ ಮಾಡಕ್ಕೆ ಹೋಗ್ತೀವಲ್ಲ, ಆವಾಗಲೇ ನಮಗೇನಾಗುತ್ತೆ, ಅರ್ಧ ನಿದ್ರೆ ಹೋಗ್ಬಿಟ್ಟಿರುತ್ತೆ. ಹಾಗಾಗಿ ಏನು ಮಾಡಿ, ಒಂದು ಅಲಾರಾಮನ್ನು ಸೆಟ್ ಮಾಡ್ಕೊಂಡು ಆ ಅಲಾರಾಮನ್ನು ನೀವು ಇರ್ತಕ್ಕಂಥ ಜಾಗದಿಂದ, ನೀವು ಮಲಗಿರ್ತಕ್ಕಂಥ ಜಾಗದಿಂದ ಒಂದು 5ರಿಂದ 6 ಅಡಿ ಏನು ಮಾಡಬೇಕು, ದೂರವಿಟ್ಟು ಅದನ್ನು ಆಫ್ ಮಾಡಲಿಕ್ಕೆ ಹೋದಾಗ ಅರ್ಧ ನಿದ್ದೆ ನಮಗೆ ಹೋಗಿರ್ತದೆ.
ಮತ್ತೆ ನಾವು ಐದನೇ ಟ್ರಿಕ್ ಯಾವ ರೀತಿ ಬಳಕೆ ಮಾಡ್ಕೋಬೇಕಪ್ಪ ಅಂದ್ರೆ, ನಾವು ಅಲಾರಾಮನ್ನು ಬಂದ್ ಮಾಡಿ ನಂತರ ಏನು ಮಾಡಬೇಕು, ನಮ್ಮ ಕೈ ಕಾಲು ಮುಖವನ್ನು ಸಂಪೂರ್ಣವಾಗಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡಿ ಏನು ಮಾಡಬೇಕು, ಒಂದು ಗ್ಲಾಸನ್ನು ನೀರನ್ನು ಕುಡಿದು ನಂತರ ಒಂದು 5 ಬಾರಿ ಏನು ಮಾಡಬೇಕು, ಡೀಪಾಗಿ ಇನ್ಹೇಲ್ ಮತ್ತು ಎಕ್ಸೇಲನ್ನು ಮಾಡಿದಾಗ ನಮಗೇನಾಗುತ್ತೆ, ಸಂಪೂರ್ಣವಾಗಿ ನಿದ್ದೆ ಅನ್ನುವಂಥದ್ದು ಹೋಗಿರುತ್ತೆ. ಹಾಗಾಗಿ ಈ ಟ್ರಿಕ್ಕನ್ನು ಬಳಕೆ ಮಾಡ್ಕೋಬೇಕಾಗ್ತದೆ. ನಂತರ ಏನು ಮಾಡಬೇಕು, ನಮ್ಮ ಬೆಳಗಿನ ತಯಾರಿಯನ್ನು ನಾವು ರಾತ್ರಿನೇ ಮಾಡ್ಕೊಂಡಿರ್ಬೇಕಾಗುತ್ತೆ. ಅಂದರೆ ನಮಗೊಂದು ಮೆಂಟಲಿ ನಾವು ಪ್ರಿಪೇರ್ ಆಗಿರ್ತೀವಿ, ಬೆಳಿಗ್ಗೆ ಎದ್ದು ನಾವು ಈ ಕೆಲಸಕ್ಕೆ ಹೋಗ್ಬೇಕು ಅನ್ನುವಂಥದ್ದನ್ನು ನಾವು ಆಲ್ರೆಡಿ ರಾತ್ರಿನೇ ತಯಾರಿ ಮಾಡ್ಕೊಂಡು ಇಟ್ಕೋಬೇಕಾಗ್ತದೆ. ಏನಪ್ಪ ತಯಾರಿ ಅಂದರೆ, ನೀವು ಯೋಗಕ್ಕೆ ಹೋಗೋರಾದರೆ ನಿಮ್ಮ ಮ್ಯಾಟ್ ಆಗಿರ್ಬೋದು, ನಿಮ್ಮ ಉಡುಪನ್ನಾಗಿರ್ಬೋದು, ಅಥವಾ ಇನ್ನಿತರ ಯೋಗಕ್ಕೆ ಬೇಕಾದಂಥ ಮೆಟೀರಿಯಲ್ಗಳನ್ನು ನೀವೇನು ಮಾಡಬೇಕು, ರಾತ್ರಿನೇ ಒಂದು ಕಡೆ ಸಿದ್ಧಪಡಿಸಿ ಇಟ್ಟರೆ ನೀವು ಬೆಳಗ್ಗೆ ಎದ್ದು ಅದನ್ನು ಉಪಯೋಗ ಮಾಡಲಿಕ್ಕೆ ಈಸಿ ಆಗಿರ್ತದೆ. ನಿಮಗೆ ಒಂದು ಕಡೆ ನೀವು ಮೆಂಟಲಿ ಪ್ರಿಪೇರ್ ಆಗಿರ್ತೀರ, ನಾವು ಬೆಳಗ್ಗೆ ಎದ್ದು ಯೋಗ ಮಾಡಲಿಕ್ಕೆ ಹೋಗ್ತಿದ್ದೀವಿ ಅನ್ನುವಂಥದ್ದನ್ನು. ಮತ್ತು ನೀವು ಯಾವ ಕೆಲಸಕ್ಕೆ ಹೋಗ್ತೀರಾ ಆ ರೀತಿ ಮೆಟೀರಿಯಲ್ಗಳನ್ನು ನೀವೇನು ಮಾಡ್ಕೋಬೇಕು, ರಾತ್ರಿನೇ ಸಿದ್ಧಪಡಿಸಿ ಇಟ್ಟುಕೊಂಡು ಬೆಳಗ್ಗೆ ಎದ್ದು ಅದನ್ನು ನೀವು ಆರಾಮಾಗಿ ಯೂಸ್ ಮಾಡುವಂಥದ್ದು. ಮತ್ತು ನೀವು ಯೋಗ ಮಾಡುವವರಾದರೆ ಏನು ಮಾಡಬೇಕು, ಯೋಗವನ್ನು ಪ್ರತಿನಿತ್ಯ 1 ಗಂಟೆ ಅಥವಾ 2 ಗಂಟೆ ಅಭ್ಯಾಸ ಮಾಡುವಂಥದ್ದಲ್ಲ. ನೀವು ಮೊದಲನೇದಾಗಿ ಏನು ಮಾಡಬೇಕು, 15 ನಿಮಿಷದಿಂದ 30 ನಿಮಿಷ ಏನು ಮಾಡಿ ಪ್ರಾರಂಭ ಮಾಡಿ ಯೋಗವನ್ನು. ನೀವು ಎಷ್ಟು ಕಡಿಮೆ ಪ್ರಮಾಣದಲ್ಲಿ ಯೋಗವನ್ನು ಪ್ರಾರಂಭ ಮಾಡ್ತೀರಿ ಅಷ್ಟು ನಿಮ್ಗೆ ಏನಾಗುತ್ತೆ, ಇಂಟ್ರೆಸ್ಟು ಜಾಸ್ತಿ ಆಗುತ್ತೆ. ನೀವು ಆರಂಭಿಕ ಶೂರರ ಥರ ಏನು ಮಾಡಬಾರ್ದು, ಪ್ರತಿದಿನ ನಾವು ಇವತ್ತು ಯೋಗವನ್ನು ಸ್ಟಾರ್ಟ್ ಮಾಡಿದೀವಪ್ಪ ಅಂದರೆ ಮೊದಲನೇ ದಿನನೇ ನಾವು ಏನು ಮಾಡಬಾರ್ದು, 1 ಗಂಟೆ ಅಥವಾ 2 ಗಂಟೆ ಯೋಗ ಅಭ್ಯಾಸ ಮಾಡುವಂಥದ್ದಲ್ಲ. 15 ನಿಮಿಷದಿಂದ ಒಂದು 30 ನಿಮಿಷದವರೆಗೂ ನಾವೇನು ಮಾಡಬೇಕು, ಯೋಗವನ್ನು ಮುಗಿಸಿ ಅದನ್ನು ನಾಳೆಗೂ ನಮ್ಗೆ ಇನ್ನೂ ಸ್ವಲ್ಪ ಎನರ್ಜಿ ಇರಬೇಕು, ಟಯರ್ಡ್ ಆಗುವ ರೀತಿ ನಾವು ಮಾಡುವಂಥದ್ದಲ್ಲ. ಆ ರೀತಿ ನಾವೇನು ಮಾಡಬೇಕು, ಎನರ್ಜಿ ಇಟ್ಕೊಂಡು ಮುಂದಿನ ದಿನಕ್ಕೂ ನಮಗೆ ಹುಮ್ಮಸ್ಸಿರಬೇಕು, ಆ ರೀತಿ ನಾವು ಪ್ರಾಕ್ಟೀಸನ್ನು ಮಾಡುವಂಥದ್ದು. ನಂತರ ಈ ಎಲ್ಲ ರುಟೀನ್ಗಳನ್ನು ನೀವೇನು ಮಾಡಬೇಕು, 1 ವೀಕಿಗೆ ಟೈಮ್ ಟೇಬಲ್ ಹಾಕೊಳ್ಬೇಕು. ಈ ರುಟೀನನ್ನು ನಾನು ಏನು ಮಾಡ್ತೀನಿ, 1 ವೀಕ್ವರೆಗೂ ನಾನು ಏನು ಮಾಡ್ತೀನಿ, ಕಂಪಲ್ಸರಿ ಫಾಲೋ ಮಾಡ್ತೀನಿ ಅನ್ನುವಂಥದ್ದು ನಿಮ್ಮ ಭಾವನೆಯಲ್ಲಿರಬೇಕು. ಆ 1 ವೀಕ್ ಆದಮೇಲೆ ಮತ್ತೆ ಏನು ಮಾಡ್ಬೇಕು, ನೀವು ಅದನ್ನು ಮತ್ತೆ ಇನ್ನೊಂದು ವೀಕಿಗೆ ಪೋಸ್ಟ್ಪೋನ್ ಮಾಡಬೇಕು. ಎಸ್, ಇದು ಚೆನ್ನಾಗಿದೆ, ಇನ್ನೊಂದು ವೀಕ್ ನಾನು ಇದನ್ನೇ ಪಾಲನೆ ಮಾಡ್ತೀನಿ ಅನ್ನುವಂಥದ್ದು ನಿಮ್ಮ ಮೈಂಡ್ ಸೆಟ್ಗೆ ನೀವು ಪ್ರಿಪೇರನ್ನು ಮಾಡುವಂಥದ್ದು. ಮತ್ತೆ ಇನ್ನೊಂದು ವೀಕ್, ಮತ್ತೆ ಇನ್ನೊಂದು ವೀಕ್, ಇದೇ ರೀತಿ 1 ವೀಕ್ 1 ವೀಕ್ ಪೋಸ್ಟ್ಪೋನ್ ಮಾಡ್ತಾ ಮಾಡ್ತಾ ಹೋದಂಗೆ ನಿಮ್ಗೆ ಏನಾಗುತ್ತೆ, ಅದು ನಿಮ್ಮ ಜೀವನದಲ್ಲಿ ಈ ರೀತಿ ಟ್ರಿಕ್ಸ್ಗಳನ್ನು ನೀವು ಅಳವಡಿಕೆ ಮಾಡಿಕೊಂಡು ಪ್ರತಿನಿತ್ಯ ಯೋಗ, ವ್ಯಾಯಾಮ, ಜಿಮ್ ಅಥವಾ ಈ ಥರ ಹವ್ಯಾಸಗಳನ್ನ ರೂಢಿಸ್ಕೊಳ್ಳಿಕ್ಕೆ ನೀವು ಮುಖ್ಯವಾಗಿ ಬೇಕಾಗಿದ್ದು ಬೆಳಿಗ್ಗೆ ಏಳಬೇಕಾಗಿರುತ್ತಲ್ಲ, ಬೆಳಿಗ್ಗೆ ಏಳುವಂಥ ಅಭ್ಯಾಸವನ್ನು ನೀವು ಆರಾಮಾಗಿ ರೂಢಿಸ್ಕೊಳ್ತೀರಿ. ಹಾಗಾಗಿ ಈ ಎಲ್ಲ ಪಾಯಿಂಟ್ಗಳನ್ನು ನೀವೇನು ಮಾಡಿ ಮತ್ತೆ ಮತ್ತೆ ಅಭ್ಯಾಸ ಮಾಡ್ಕೊಳ್ತಾ ಹೋದಂಗೆಲ್ಲ ನಿಮಗೆ ರೂಢಿ ಆಗುತ್ತೆ. ನೀವು ಬೆಳಿಗ್ಗೆ ಏಳ್ಬೋದು, ನಿಮಗೆ ಇಷ್ಟವಾದಂಥ ಯೋಗ, ವ್ಯಾಯಾಮ, ಜಿಮ್ ಏನು ಬೇಕಾದರೂ ಬೆಳಿಗ್ಗೆ ಏಳುವುದನ್ನು ಅಭ್ಯಾಸ ಮಾಡ್ಕೋಬೋದು. ಎಸ್, ಇದಾಗಿತ್ತು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಟ್ಟಂಥ ಟ್ರಿಕ್ಸ್. ಈ ಟ್ರಿಕ್ಸನ್ನು ಬಳಕೆ ಮಾಡ್ಕೊಂಡು ನೀವು ಆರಾಮಾಗಿ ಬೆಳಿಗ್ಗೆ ಬೇಗ ಏಳುವುದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಎಸ್, ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಎಸ್ Yoga Tips ಯೂಟ್ಯೂಬ್ ವಾಹಿನಿಯನ್ನು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಇನ್ನಷ್ಟು ವಿಡಿಯೋಗಳ ಮೂಲಕ ನಿಮ್ಮ ಮುಂದೆ ಬರಲು ನನಗೆ ಪ್ರೋತ್ಸಾಹ ನೀಡಿದಂತಾಗುತ್ತದೆ. ಹಾಗೂ ಈ ವಿಡಿಯೋಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಿ ಎಷ್ಟು ಸಾಧ್ಯವಾಗುತ್ತಷ್ಟು. ಹಾಗೂ ಯಾವುದಾದರೂ ಕಾಯಿಲೆಗೆ ಯೋಗಾಭ್ಯಾಸದ ಮೂಲಕ ಪರಿಹಾರ ಬೇಕಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿಕೊಡುವಂಥ ಪ್ರಯತ್ನ ನಾನು ಮಾಡ್ತೇನೆ.